ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡುವಾಗ 60 ಅಡಿಯಿಂದ 80 ಅಡಿವರೆಗೂ ಬೋರ್ಡ್ರಸ್ ಬಂದಿತ್ತಂತೆ. ಅದಕ್ಕೋಸ್ಕರ ಒಂದು ಸತಿ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಕೊಂಡು ಆ ಬೋರ್ಡ್ರಸ್ಗಳಿಂದ ಏನಾರ ಮೋಟ್ರಿಗೆ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಈ borewell camera scanning ಮಾಡಿಸ್ಕೋತಾ ಇರೋದು. ಇನ್ನೊಂದು ರೀಸನ್ ಏನಪ್ಪ ಅಂದರೆ, ಇವು ರೈತ್ರದ್ದು ಹಳೆ ಬೋರ್ವೆಲಲ್ಲಿ ಮೋಟ್ರು ಲಾಕ್ ಆಗೋಗಿದೆ. ಯಾವ ರೀತಿಯಪ್ಪ ಅಂದರೆ, ಬೋರ್ಡ್ರಸ್ ಕಲ್ಲು ಬಂದ್ಬಿಟ್ಟು ಫುಲ್ಲು ಲಾಕ್ ಆಗಿ ಜಾಮ್ ಆಗೋಗಿದೆ. ಎಷ್ಟು ಟ್ರೈ ಮಾಡಿದ್ರೂ ಬರ್ತಾಯಿಲ್ಲ. ಅದನ್ನು ಒಳಗಡೆನೆ ಬ್ಲಾಸ್ಟ್ ಮಾಡಿಸ್ಬಿಟ್ಟು ಮೋಟ್ರನ್ನ ಒಳಗಡೆನೆ ಬೀಳಿಸ್ಬಿಟ್ಟು ಪೈಪು ಮತ್ತು ಕೇಬಲ್ನ ಎತ್ಕೊಂಡು ಹೊಸ ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿಸಿದ್ದಾರೆ. 60 ಅಡಿ ಕೇಸಿಂಗ್ ಮುಗೀತು. 60 ಅಡಿವರೆಗೂ ನೀರು ಸ್ಟಾಕ್ ಆಗಿದೆ. ಯಾಕಂದರೆ 75 ಅಡಿಗೆ ನೀರು ಬಂದಿತ್ತಂತೆ ಇವ್ರಿಗೆ, ಅಲ್ಲೇ ಬೋರ್ಡ್ರಸ್ಸು ಬಂದಿದ್ದಿದ್ದು. ನೋಡೋಣ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಬೋರ್ಡ್ರಸ್ಗಳು ಬಂದಿದೆ, ಈ ಬೋರ್ವೆಲ್ ಒಳಗಡೆ ಮೋಟ್ರು ಬಿಡ್ಬೋದಾ ಇಲ್ವೋ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇವಾಗ 65 ಅಡಿ ಬಿಟ್ಟಿದ್ವಿ. ನೋಡ್ಬೋದು ಫ್ರೆಂಡ್ಸ್, 65 ಅಡಿಗೂ ಬೋರ್ಡರ್ಸ್ ಇದೆ. ಬೋರ್ಡರ್ಸ್ ಕಲ್ಲು ಯಾವ ರೀತಿ ಬೋರ್ಡರ್ಸ್ ಕಲ್ಲು ಸ್ಟೆಪ್ ಬೈ ಸ್ಟೆಪ್ಪು ಯಾವ ರೀತಿ ಕುಂತಿರುತ್ತೆ ಅಂದ್ಬಿಟ್ಟು ನೋಡ್ಬೋದು ಈ ವಿಡಿಯೋದಲ್ಲಿ. ಫ್ರೆಂಡ್ಸ್, ಇನ್ನೂ ಒಳಗಡೆ ಬಿಡೋಣ. ಯಾವ ರೀತಿ ಎಳೆಗಳಲ್ಲಿ ನೀರು ಬರೋ ಜಾಗದಲ್ಲಿ ಯಾವ ರೀತಿ ಬೋರ್ಡರ್ಸ್ ಕಲ್ಲು ಸ್ಟೆಪ್ ಬೈ ಸ್ಟೆಪ್ ಕುಂತಿರುತ್ತೆ ಅಂದ್ಬಿಟ್ಟು ನೋಡೋಣ. ಫ್ರೆಂಡ್ಸ್, ಆಲ್ರೆಡಿ ಬೋರ್ಡರ್ಸ್ ಕಲ್ಲು ಬೋರ್ವೆಲ್ ಒಳಗಡೆ ಬಿದ್ದೋಗಿದೆ. ಅದು ಎಲ್ಲಿಂದಪ್ಪ ಅಂದರೆ, ಸ್ಟೆಪ್ ಬೈ ಸ್ಟೆಪ್ಪು ಯಾವ ರೀತಿ ಜೋಡಿಸ್ದಂಗಿರುತ್ತೋ ಅದು ಲೂಸಾಗಿ ಕಲ್ಲು ಬಿದ್ದೋಗಿರೋದು. ಫ್ರೆಂಡ್ಸ್, ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ ಮೋಟ್ರು ಬಿಡೋ ಫೋರ್ಸ್ಗೆ ಆ ಕಲ್ಲು ಜಾರ್ಕೊಂಡು ಹೊಂಟೋಗುತ್ತೆ ಒಳಗಡೆ ಅಂತ. ಆ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೋಟ್ರು ಬೇಸ್ ಒಡೆದೋಗುತ್ತೆ, ಅದ್ರ ಜೊತೆ ಬೇರಿಂಗ್ ಸೆಟ್ಗಳು ಹೋಗುತ್ತೆ. ಬೇರಿಂಗ್ ಸೆಟ್ ಹೋಯ್ತು ಅಂದರೆ ಮೋಟ್ರು ವೈಂಡಿಂಗ್ ಹೋಗುತ್ತೆ, ಅದ್ರ ಜೊತೆ ಪಂಪು ಹೋಗುತ್ತೆ. ಅಷ್ಟು ಮೀರಿ ನೀವು ಮೋಟ್ರಿಂದನೇ ಪ್ರೆಸ್ ಮಾಡಬೇಕಂದ್ರೆ ಒಂದೊಂದು ಕಲ್ಲು ಪ್ರೆಸ್ ಆಗಿ ಹೋಗುತ್ತೆ, ಒಂದೊಂದು ಕಲ್ಲು ಹೋಗಲ್ಲ. ಇನ್ನೊಂದೇನಪ್ಪ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಮೇಲ್ಗಡೆ ಈ ಕಲ್ಲುಗಳು ಕಾಣಿಸ್ತಾ ಇದೀವಲ್ಲ, ಅವು ಏನಾರ ಪೈಪ್ ಟಚ್ ಆಗಿ ಮೋಟ್ರ್ ಮೇಲೆ ಏನಾರ ಬಿತ್ತು ಅಂದರೆ ಮೋಟ್ರು ಮತ್ತೆ ಲಾಕ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಏನಿಲ್ಲ, ಬೋರ್ವೆಲ್ ಲಾರಿಗಳನ್ನ ಕರೆಸ್ಕೊಂಡು ಇನ್ನೊಂದು ಸತಿ ಬೋರ್ವೆಲ್ನ ಕ್ಲೀನ್ ಮಾಡಿಸ್ಕೊಳ್ಳಿ. ಆ ನಂತರ ಮತ್ತೆ ಒಂದು ಸತಿ ಕ್ಯಾಮ್ರಾ ಸ್ಕ್ಯಾನ್ ಮಾಡಿಸ್ಕೊಂಡು ಆಮೇಲೆ ನೀವು ಪಂಪು ಮೇಲೆ ಬೋರ್ಡ್ರಸ್ ಕ್ಯಾಪ್ ಅಂತ ಬರುತ್ತೆ. ಆ ಬೋರ್ಡ್ರಸ್ ಕ್ಯಾಪ್ ಹಾಕೊಳ್ಳೋದ್ರಿಂದ ಏನಪ್ಪ ಉಪಯೋಗ ಅಂದರೆ, ಮೇಲ್ಗಡೆಯಿಂದ ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಬೀಳುತ್ತಲ್ವ, ಆ ಬೋರ್ಡ್ರಸ್ ಕ್ಯಾಪ್ ಒಳಗಡೆ ಬೀಳುತ್ತೆ. ಆ ಬೋರ್ಡ್ರಸ್ ಕ್ಯಾಪ್ ಒಳಗಡೆ ಬಿದ್ದಾಗ ನೀವು ಮೋಟ್ರ್ ಲಿಫ್ಟ್ ಮಾಡಿದಾಗ ಈಸಿಯಾಗಿ ಬರುತ್ತೆ, ಪ್ರಾಬ್ಲಮ್ ಕೊಡಲ್ಲ. ಆ ಸಣ್ಣ ಸಣ್ಣ ಕಲ್ಲೆಲ್ಲ ಹೋಗಿ ಏನಾಗುತ್ತೆ, ಆ ಬೋರ್ಡ್ರಸ್ ಕ್ಯಾಪ್ ಒಳಗಡೆ ಕುಂತ್ಕೊಳ್ಳುವಾಗ ಮೋಟ್ರು ಬರೋಕ್ಕೆ ಈಸಿಯಾಗಿ ಬರುತ್ತೆ. ಏನಾರ ದಪ್ಪ ಕಲ್ಲು ಬಿತ್ತು ಅಂದರೆ ಸ್ವಲ್ಪ ರಿಸ್ಕ್ ಆಗ್ಬೋದು, ಸಣ್ಣ ಕಲ್ಲು ಬಿತ್ತು ಅಂದರೆ ಆರಾಮಾಗಿ ಲಿಫ್ಟ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ವೀಡಿಯೋಗಳನ್ನ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಬೋರ್ವೆಲ್ ಬಗ್ಗೆ ನಂಗೆ ಗೊತ್ತಿರೋ ಅಷ್ಟು ಮಾಹಿತಿ ತಿಳಿಸ್ತಾ ಹೋಗ್ತೀನಿ.